ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಕ್ರಾಂತಿಯ ಧ್ರುವತಾರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಬಂಧುಗಳೇ ಹಾಗೂ ನಮ್ಮ ಸಮಸ್ತ ಸಮಾಜ ಬಾಂಧವರೇ, ಕಳೆದ ವಾರದಿಂದ ಘನ ಸರ್ಕಾರವು ಹಿಂದುಳಿದ ವರ್ಗಗಳ ಆಯೋಗವು ನಮಗೆ ಜಾತಿವಾರು ಗಣತಿಯನ್ನು ಆರಂಭ ಮಾಡಿದೆ. ಈ ಒಂದು ಸುಸಂದರ್ಭದಲ್ಲಿ ಜಾತಿ ಗಣತಿಯನ್ನು ಮಾಡುವಂತಹ ಜಾತಿ ಗಣತಿದಾರರು ನಮ್ಮ ಮನೆಗೆ ಬಂದಾಗ ಅವರಿಗೆ ಗೌರವದಿಂದ ಬರಮಾಡಿಕೊಂಡು ನಮ್ಮ ಜಾತಿಯ ಕಾಲಂ 9ರಲ್ಲಿ ಈಡಿಗ ಎಂದು ನಮೂದಿಸಿ ಬಂಧುಗಳೇ. ಹಾಗೆಯೇ ಉಪಜಾತಿ ಇದ್ದಲ್ಲಿ 10ನೇ ಕಾಲಂನಲ್ಲಿ ನಿಮ್ಮ ಉಪಜಾತಿಯನ್ನ ನಮೂದಿಸಿ. ಯಾಕೆಂದ್ರೆ ನಮ್ಮ ಸಮಾಜವನ್ನ ಈಡಿಗ ಸಮಾಜ ಎಂದು ಗುರುತಿಸ್ತಾ ಇದೆ ಸರ್ಕಾರ. ಅದಕ್ಕೆ ನಾವು 26 ಉಪಪಂಗಡಗಳು ಕೂಡ ಈಡಿಗ ಎಂದು ಬರೆಸಿ ನಂತರ ನಮ್ಮ ಉಪಜಾತಿಗಳನ್ನು ನಾವು ಕಾಲಂ ಬ್ರಾಕೆಟ್ನಲ್ಲಿ ಬರೆಸೋಣ. ಏಕೆಂದ್ರೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವು ನಮ್ಮ ಜಾತಿಯನ್ನು ಅಭಿವೃದ್ಧಿಗೊಳಿಸಬೇಕು ಅಥವಾ ನಮ್ಮ ಜಾತಿಯನ್ನು ಏಳಿಗೆಯಲ್ಲಿ ತಗೊಂಡು ಹೋಗ್ಬೇಕು ಅಂತಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೈ ಜೋಡಿಸಿ ಈಡಿಗ ಅಂತ ಬರೆಸಬೇಕು. ಯಾಕೆಂದ್ರೆ ಇದು ನಮ್ಮ ಸಮಾಜದಲ್ಲಿ ಈಗಲಾದ್ರೂ ನಾವು ಎಚ್ಚೆತ್ಕೊಳ್ಳೋಣ, ಜಾಗೃತರಾಗೋಣ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಾನು ಕೇಳ್ಕೊಳ್ತಾ ಇದ್ದೀನಿ. ಕಾಲಂ 9ರಲ್ಲಿ ಈಡಿಗ ಅಂತ ಬರೆಸಿ, ನಂತರ 10ರಲ್ಲಿ ಉಪಜಾತಿಯನ್ನ ಬರೆಸಿ ನಮ್ಮ ಈಡಿಗ ಸಮಾಜದ ಒಂದು ಏಳಿಗೆಗಾಗಿ, ಅಭಿವೃದ್ಧಿಗಾಗಿ ತಾವೆಲ್ಲರೂ ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಬ್ರಹ್ಮಶ್ರೀ ನಾರಾಯಣ ಗುರು. ನಿಮ್ಮಲ್ಲಿ ಮುಖ್ಯವಾದ ವಿಚಾರವನ್ನು ನಾನು ಹಂಚ್ಕೊಳ್ತೀನಿ. ನಾವು 26 ಪಂಗಡಗಳು ಕೂಡಿ ಬ್ರಹ್ಮಶ್ರೀ ನಾರಾಯಣ ಗುರುಗಳನ್ನ ನಾವು ಆರಾಧಿಸ್ತೀವಿ, ಪೂಜಿಸ್ತೀವಿ. ಅದೇ ರೀತಿ ನಾವು ಮುಖ್ಯವಾಹಿನಿಗೆ ತರುವಲ್ಲಿ ಈಡಿಗ ಎಂದು ನಮೂದಿಸೋಣ. ಹಾಗೆ 26 ಪಂಗಡಗಳು ಕೂಡ ಈಡಿಗ ಅಂತ ನಮೂದಿಸಿದ್ರೆ ನಮಗೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಎಲ್ಲ ರಂಗದಲ್ಲೂ ನಮ್ಮ ಒಂದು ಜಾತಿಗೂ ಕೂಡ, ನಮ್ಮ ಸಮಾಜಕ್ಕೂ ಕೂಡ ಒಂದು ಅಧಿಕಾರ ಆಗಿರ್ಬೋದು ಅಥವಾ ಯಾವುದೇ ಒಂದು ರಂಗದಲ್ಲಿ ನಮಗೆ ಬೇಕಾದಂತಹ ಒಂದು ಉಪಯೋಗಗಳನ್ನ ಸರ್ಕಾರೇತರವಾಗಿ ನಾವು ಕೇಳ್ಬೋದು. ಬಂಧುಗಳೇ, ನಾವೆಲ್ಲರೂ ಇನ್ಮೇಲಿಂದ ನಾರಾಯಣ ಗುರುಗಳ ಒಂದು ತತ್ವ ಸಿದ್ಧಾಂತದ ಆಧಾರದ ಮೇಲೆ ನಾವು ಒಗ್ಗಟ್ಟಾಗೋಣ. ದಯಮಾಡಿ ಈಡಿಗ ಎಂದು ನಮೂದಿಸಿ. ನಮಸ್ಕಾರ.